ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರ ನಮಸ್ಕಾರಗಳು. ಹಿಂದೂ ದೇವಾಲಯವೆಂದೇ ಪ್ರಖ್ಯಾತಿ ಪಡೆದಿರುವಂತಹ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ನಾನು ನಿಮ್ಮನ್ನು ಕರೆತಂದಿದ್ದೇನೆ. ಧರ್ಮ ನೆಲೆಸಿರುವ ಸ್ಥಳವೇ ಧರ್ಮಸ್ಥಳವೆಂದು ಭಕ್ತರ ನಂಬಿಕೆ. ಇಲ್ಲಿ ಸಾಕ್ಷಾತ್ ಪರಮಾತ್ಮನೇ ನೆಲೆಸಿದ್ದಾನೆ ಎಂದು ಹೇಳುತ್ತಾರೆ. ಇನ್ನು ಧರ್ಮಸ್ಥಳದ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಷಯಗಳೇ, ಅವುಗಳು ಯಾವುವು, ಧರ್ಮಸ್ಥಳದ ಮಹತ್ವ ಏನು, ಐತಿಹಾಸಿಕ ಹಿನ್ನೆಲೆಗಳೇನು ಮುಂದೆ ತಿಳಿಯೋಣ ಬನ್ನಿ. ಹಿಂದೂ ಯಾತ್ರಾ ಸ್ಥಳ ಮತ್ತು ಧಾರ್ಮಿಕ ಕೇಂದ್ರವೇ ನಮ್ಮ ಧರ್ಮಸ್ಥಳವು. ಧರ್ಮಸ್ಥಳವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಪುರಾತನ ದೇವಾಲಯ. ನೇತ್ರಾವತಿ ದಡದಲ್ಲಿದೆ. ಮುಖ್ಯವಾಗಿ ಇದು ಹಿಂದೂ ದೇವರಾದ ಶ್ರೀ ಮಂಜುನಾಥ ಸ್ವಾಮಿಗೆ ಸಮರ್ಪಿತವಾದ ಮತ್ತು ಹಿಂದೂ ಯಾತ್ರಾ ಸ್ಥಳಗಳಲ್ಲಿ ಪ್ರಮುಖ ಸ್ಥಳವಾಗಿದೆ ನಮ್ಮ ಧರ್ಮಸ್ಥಳವು. ಈ ಸ್ಥಳವನ್ನು ಹಿಂದೆ ಕುಡುಮ ಎಂದು ಕರೆಯಲಾಗುತ್ತಿತ್ತು ಮತ್ತು ಇದು ತನ್ನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವಕ್ಕಾಗಿ ಪ್ರಸಿದ್ಧಿ ಪಡೆದಿದೆ. ಹದಿನಾರನೇ ಶತಮಾನದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದ ಸೋದೆ ಮಠದ ಮಾಧ್ವ ಸಂತ ವಾದಿರಾಜ ಸ್ವಾಮಿಗಳು ಲಿಂಗವನ್ನು ಪುನಃ ಪ್ರತಿಷ್ಠಾಪಿಸಿ ಆ ಸ್ಥಳಕ್ಕೆ ಧರ್ಮಸ್ಥಳವೆಂದು ಹೆಸರನ್ನು ತಂದಿದ್ದರು. ಧರ್ಮ ದೇವತೆಗಳು ಕೂಡ ಇದನ್ನೇ ಹೇಳಿ ಕದ್ರಿಯಲ್ಲಿರುವ ಮಂಜುನಾಥನ ಲಿಂಗ ತರಲು ತಮ್ಮ ಪ್ರತಿನಿಧಿಯಾಗಿ ಅಣ್ಣಪ್ಪ ಸ್ವಾಮಿಯನ್ನು ಕಳುಹಿಸಿದರು. ಕುಡುಮಕ್ಕೆ ಧರ್ಮಸ್ಥಳ ಮಂಜುನಾಥನ ಲಿಂಗ ಬರುವುದರೊಳಗೆ ಅಲ್ಲಿ ಧರ್ಮ ದೇವತೆಗಳು ದೇವಾಲಯ ನಿರ್ಮಿಸಿದರು ಎಂಬ ಕತೆ ಇಲ್ಲಿ ಜನಿತವಾಗಿದೆ. ನಮ್ಮ ಧರ್ಮಸ್ಥಳ ಕ್ಷೇತ್ರವು ದಾನ, ಧರ್ಮ ಮತ್ತು ಅನ್ನದಾಸೋಹಕ್ಕೆ ಹೆಸರಾಗಿದೆ. ಇಲ್ಲಿ ಮೂವತ್ತೊಂಬತ್ತು ಅಡಿ ಎತ್ತರದ ಬಾಹುಬಲಿ ವಿಗ್ರಹ, ಮಂಜೂಷ ವಸ್ತು ಸಂಗ್ರಹಾಲಯ ಮತ್ತು ವಾರ್ಷಿಕ ಲಕ್ಷ ದೀಪೋತ್ಸವದಂತಹ ವೈಶಿಷ್ಟ್ಯಗಳು ಇಲ್ಲಿ ನಡೆಯುತ್ತವೆ. ಇಲ್ಲಿ ಪೂಜಾ ಪದ್ಧತಿ ಹೇಗೆಂದರೆ ವೈಷ್ಣವ ಮಧ್ವ ಬ್ರಾಹ್ಮಣರಿಂದ ಪೂಜೆ ನಡೆಯುತ್ತದೆ. ಧರ್ಮಸ್ಥಳದ ಆಡಳಿತವನ್ನು ಜೈನ ಪಂಥದ ಹೆಗಡೆ ಕುಟುಂಬದವರು ವಂಶ ಪಾರಂಪರ್ಯವಾಗಿ ನಡೆಸುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಬಾಹುಬಲಿ ಬೆಟ್ಟದ ಮೇಲೆ ಮೂವತ್ತೊಂಬತ್ತು ಅಡಿ ಎತ್ತರದ ಏಕಶಿಲಾ ವಿಗ್ರಹವಿದೆ. ಮಂಜೂಷ ವಸ್ತು ಸಂಗ್ರಹಾಲಯದಲ್ಲಿ ಪ್ರಾಚೀನ ವಸ್ತುಗಳು, ವರ್ಣಚಿತ್ರಗಳು, ತಾಳೆಗರಿ ಗ್ರಂಥಾಲಯಗಳನ್ನು ಒಳಗೊಂಡಿದೆ. ಅನ್ನದಾಸೋಹ ನಿತ್ಯ ಸಾವಿರಾರು ಭಕ್ತರಿಗೆ ಭೋಜನದ ವ್ಯವಸ್ಥೆ ಕಲ್ಪಿಸುತ್ತಾರೆ. ಇಲ್ಲಿ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ ಅಪಾರವಾದಂಥ ನಂಬಿಕೆಯನ್ನು ಜನರಿಗೆ ಮೂಡಿಸಿದ್ದಾನೆ. ಧರ್ಮಸ್ಥಳ ಶ್ರೀ ಮಂಜುನಾಥನನ್ನು ನಂಬಿ ಹಲವಾರು ಸಾವಿರಾರು ಭಕ್ತರು ಹರಕೆ ಹೊತ್ತು ಸ್ವಾಮಿ ದರ್ಶನ ಪಡೆಯಲು ಬರುತ್ತಾರೆ. ಇಲ್ಲಿ ಮಂಜುನಾಥನ ಅಪಾರ ನಂಬಿಕೆ ಏನೆಂದರೆ ಬೇಡಿದ್ದು ಹಾಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಹೋಗಲಾಡಿಸುವ ಶಕ್ತಿಯನ್ನು ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಂದಿದ್ದಾನೆಂಬ ಅಪಾರವಾದಂಥ ನಂಬಿಕೆ ನಮ್ಮ ಕನ್ನಡ ನಾಡಿನ ಜನತೆ ಹಾಗೂ ಹಿಂದೂ ಧರ್ಮದ ಉಳಿವಿಗಾಗಿ ನಮ್ಮ ಧರ್ಮಸ್ಥಳದಲ್ಲಿ ನಡೆಯುವಂತಹ ಪೂಜೆಗಳ ವೈಶಿಷ್ಟ್ಯಗಳನ್ನು ನೋಡಲು ಜನರು ಸಾವಿರಾರು ಸಂಖ್ಯೆಯಲ್ಲಿ ಬರುತ್ತಾರೆ. ಇಲ್ಲಿ ವರ್ಷಕ್ಕೊಮ್ಮೆ ಲಕ್ಷ ದೀಪೋತ್ಸವ, ಶಿವರಾತ್ರಿ ಸಮಯದಲ್ಲಿ ಶಿವನಿಗೆ ವಿಶೇಷವಾದಂಥ ಪೂಜೆಯನ್ನು ನಡೆಯುವುದು ನೋಡುವುದೇ ಅದ್ಭುತ.
ಹಾಗೆ ಸಾವಿರಾರು ಭಕ್ತರು ಶಿವನ ದರ್ಶನವನ್ನು ಪಡೆಯಲು ಶಿವರಾತ್ರಿಯಂದು ಸ ನೂರಾರು ಕಿಲೋಮೀಟರ್, ಸಾವಿರ ಕಿಲೋಮೀಟರ್ ಪಾದರ ಪಾದಯಾತ್ರೆಯ ಮೂಲಕ ಬಂದು ಸ್ವಾಮಿಗೆ ದರ್ಶನ ಪಡೆದು ಧನ್ಯರಾಗುತ್ತಾರೆ. ಹಾಗೆ ಇಲ್ಲಿನ ವೈಶಿಷ್ಟ್ಯ, ಸ್ವಚ್ಛತೆ ಬಗ್ಗೆ ನೀವೇ ನೋಡಬಹುದು. ಅದ್ಭುತವಾಗಿ ಸ್ವಚ್ಛತೆ, ಆಡಳಿತವೂ ಅದ್ಭುತವಾಗಿದೆ. ಎಲ್ಲ ಅದ್ಭುತವಾಗಿ ನಡೆಸುತ್ತಿರುವಂತಹ ಜೈನ ಕುಟುಂಬಕ್ಕೆ ನಮ್ಮ ಧನ್ಯವಾದಗಳು. ಇಲ್ಲಿ ಅಣ್ಣಪ್ಪ ಸ್ವಾಮಿ, ಬಾಹುಬಲಿ, ಮಂಜುನಾಥನ ಆಶೀರ್ವಾದ ಪಡೆದು ಎಲ್ಲರೂ ಧನ್ಯರಾಗಿ ಹೋಗುತ್ತಾರೆ. ಹಾಗೆ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ನಿತ್ಯ. ಧರ್ಮಸ್ಥಳವೆಂದರೆ ಒಂದರ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿರುವ ಧರ್ಮವೇ ಅಲ್ಲಿ ಅಡಗಿದೆ ಎಂದು ತಿಳಿದು ಜನರು ಅಪಾರ ನಂಬಿಕೆ ಹೊತ್ತು ಬರುತ್ತಿದ್ದಾರೆ ಈ ಧರ್ಮಸ್ಥಳಕ್ಕೆ. ನೀವು ಸಹ ಒಮ್ಮೆ ನಿಮ್ಮ ಕುಟುಂಬದ ಜೊತೆ ಶ್ರೀ ಸ್ವಾಮಿ ಧರ್ಮಸ್ಥಳ ಮಂಜುನಾಥನ ದರ್ಶನ ಪಡೆದು ಧನ್ಯರಾಗಿ. ಹಾಗೆ ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೂತನವಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಕನ್ನಡಿಗನ.